ಪಾಪ ವರ್ತೂರವರು ಒಂಥರ ಈ ಸ್ಕೂಲ್ ಹುಡುಗರಿದ್ದಂಗೆ. ಬಟ್ ಅದು ಗೊತ್ತಿಲ್ಲದೇನೆ ಬೆಳೆದಂತ ಒಂದು ಬಾಂಡಿಂಗ್ ಅದು. ಆಚೆ ಬಂದು ನೋಡಿದ್ಮೇಲೆ ಗೊತ್ತಾಗ್ತಿದೆ ಅದು ಆ ರೇಂಜ್ ಕಾಣಿಸ್ತಿದೆ. ವಾದ ಅಂತ ಬಂದಾಗ ನನ್ನ ಹತ್ರ ವಾದ ಮಾಡಕ್ ಬರಲ್ಲ ಅವರು. ಅವ್ರು ಹೇಳ್ತಿರೋದು ಕರೆಕ್ಟ್ ಇದೆ, ಬಟ್ ಅವ್ರಿಗೆ ಸೆಂಟೆನ್ಸ್ ಫಾರ್ಮ್ ಮಾಡಕ್ ಬರ್ತಿಲ್ಲ, ಇಲ್ಲಿರೋರಿಗೆ ಕನ್ವೆ ಮಾಡಕ್ ಬರ್ತಿಲ್ಲ ಅನ್ನೋದೇ. ಓ, ಇವ್ರ ಹತ್ರ ಸ್ವಲ್ಪ ಜಾಸ್ತಿ ಮಾತಾಡ್ಬೇಕು, ಪಾಪ ಯಾರು ಇಲ್ದಂಗೆ ಫೀಲ್ ಮಾಡ್ತಾರೆ ಅಂತ. ಕೊನೆಗೆ ಅದು ನನಗೆ ಆಗ್ಬಿಟ್ಟಿರುತ್ತೆ.
ಅಂಡ್ ಬಾಂಡಿಂಗ್ ಬಗ್ಗೆ ಮಾತಾಡೋದಾದ್ರೆ, ನಾನು ಮೊದಲು ಹೇಳಿದಂಗೆ ನಿಮ್ಮ ಮೂರು ಜನದ ಒಂದು ಬಾಂಡಿಂಗ್ ಇತ್ತು ಅಸಮರ್ಥರು ಆ ಟೀಮಲ್ಲಿ, ಅದು ಬರ್ತಾ ಬರ್ತಾ ಆಗುತ್ತೆ. ಸೊ ಅದಾದ್ಮೇಲೆ ನಿಮ್ಮ ಒಂದು ವರ್ತೂರ್ ಬಾಂಡಿಂಗ್ ಶುರು ಆಗುತ್ತೆ. ಆಮೇಲೆ ನೀವು ಕಾಲಿಟ್ ಮಾಡ್ಕೊಂಡ್ ಬಂದ್ಮೇಲೆ ಮಾತಾಡಿದ ರೀತಿ ಆಗಿರ್ಬೋದು, ಕೆಲವೊಂದು ಇನ್ಸಿಡೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಆ ಒಂದು ಬಾಂಡಿಂಗ್ ಬಗ್ಗೆ ಮಾತಾಡೋದಾದ್ರೆ,
ಮೊದಲಿಂದನೂ ಇತ್ತು ಅದು, ಗೊತ್ತಿಲ್ಲ ಅದು ಯಾವಾಗ ಹೈಲೈಟ್ ಆಗಕ್ಕೆ ಸ್ಟಾರ್ಟ್ ಆಯಿತು ಅಂತ. ಅವರು ಸ್ವಲ್ಪ ಕಡಿಮೆ ಮಾತಾಡ್ತಾರೆ. ಮತ್ತು ಇನ್ನೊಂದು ಏನಂತಂದರೆ, ವಾದ ಅಂತ ಬಂದಾಗ ನನ್ನ ಹತ್ರ ವಾದ ಮಾಡೋಕ್ಕೆ ಬರಲ್ಲ ಅವರು, ಆ ಥರದ್ದೊಂದು ವಿಚಾರ ಇದೆ. ಅದಲ್ಲದೆ he is innocent, so ಅವ್ರಿಗೆಲ್ಲ ಸೆಂಟೆನ್ಸ್ ಫ್ರೇಮ್ ಮಾಡೋಕ್ಕೆ ಬರಲ್ಲ ಅನ್ನೋದೊಂದು ನನಗೆ ಯಾವಾಗ್ಲೂ ಮನಸ್ಸಲ್ಲಿ ಇರ್ತಿತ್ತು. ಸೊ ಸಮರ್ಥರಾಗಿದ್ದಾಗಿಂದಾನೇ ನಾನು ಹೇಳ್ತಿದ್ದೆ, ಅವ್ರು ಹೇಳ್ತಿರೋದು ಕರೆಕ್ಟ್ ಇದೆ, ಬಟ್ ಅವ್ರಿಗೆ ಸೆಂಟೆನ್ಸ್ ಫಾರ್ಮ್ ಮಾಡೋಕ್ಕೆ ಬರ್ತಿಲ್ಲ, ಇಲ್ಲಿರೋರಿಗೆ ಕನ್ವೆ ಮಾಡೋಕ್ಕೆ ಬರ್ತಿಲ್ಲ ಅನ್ನೋದನ್ನ ಮೊದಲಿಂದ ಹೇಳ್ತಿದ್ದೆ. ಸೊ ಆ ಒಂದು ಕನ್ಸರ್ನಲ್ಲಿ ನಾನು ಸ್ವಲ್ಪ ಹೆಚ್ಚು ಮಾತಾಡ್ತಿದ್ದೆ. ಅಥವಾ ಈ ರೀತಿ ಅವ್ರು ಸೈಲೆಂಟ್ ಆಗಿರ್ತಾರೆ ಅಥವಾ ಇನ್ನಸೆಂಟ್ ಆಗಿರ್ತಾರೆ, ಎಷ್ಟು ಬೇಕು ಅಷ್ಟೇ ಮಾತಾಡ್ತಾರೆ ಅನ್ನೋದಕ್ಕೋಸ್ಕರ ಒಂದಷ್ಟು ಜನ ನಾಮಿನೇಟ್ ಮಾಡಿರುವಂಥದ್ದು ಇದೆ. ಸೊ ಅಂಥ ಕಾರಣಗಳನ್ನು ನೋಡಿದಾಗ ನನಗೆ, ಓ ಇವ್ರ ಹತ್ರ ಸ್ವಲ್ಪ ಜಾಸ್ತಿ ಮಾತಾಡಬೇಕು, ಪಾಪ ಯಾರು ಇಲ್ದಂಗೆ ಫೀಲ್ ಮಾಡ್ತಾರೆ ಅಂತ. ಕೊನೆಗೆ ಅದು ನನಗೆ ಆಗ್ಬಿಟ್ಟಿರುತ್ತೆ, ಯಾರು ಇಲ್ದಂಗೆ ಫೀಲ್ ಆಗೋಗಿರುತ್ತೆ. ಬಟ್ ಇನಿಷಿಯಲಿ ನಾನು ಅದನ್ನು ಯೋಚನೆ ಮಾಡಿ ಮಾತಾಡಿರೋಂಥದ್ದು ಹೌದು. ಬಟ್ ಅದು ಗೊತ್ತಿಲ್ಲದೇನೆ ಬೆಳೆದಂಥ ಒಂದು ಬಾಂಡಿಂಗ್ ಅದು. ಇನ್ಯಾರೋ ಹೇಳೋವರೆಗೂ ಅದನ್ನ ಹೌದಾ ಅಂತ ನನ್ಗೆ ಅನ್ಸಿರ್ಲಿಲ್ಲ. ಆಚೆ ಬಂದು ನೋಡಿದ್ಮೇಲೆ ಗೊತ್ತಾಗ್ತಿದೆ ಅದು ಆ ರೇಂಜ್ ಕಾಣಿಸ್ತಿದೆ ಅಥವಾ ಆ ರೇಂಜ್ಗೆ ಜನ ಅದನ್ನ ಇಷ್ಟಪಟ್ಟಿದ್ದಾರೆ ಅನ್ನೋಂಥದ್ದು.
ಕೆಲವೊಂದು ಕಮೆಂಟ್ಗಳು ಕೆಲವೊಂದಷ್ಟು ಜನ ಅನ್ಕೊಂಡಿದ್ದು ಏನು ಅಂತಂದ್ರೆ, ಇನ್ನೊಂದೇನು ಕೆಮಿಸ್ಟ್ರಿ ವರ್ಕ್ ಆಗ್ತಾ ಇದೆ ಇಬ್ರು ಮಧ್ಯ ಅನ್ನೋ ಒಂದಷ್ಟು ಕಮೆಂಟ್ಗಳೆಲ್ಲ ಪಾಸ್ ಆಯ್ತು.
ಅಂದ್ರೆ ಪಾಪ ವರ್ತೂರವರು ಒಂಥರ ಈ ಸ್ಕೂಲ್ ಹುಡುಗರಿದ್ದಂಗೆ, ಲೈಕ್ ಇನ್ನೋಸೆಂಟ್. ಇವಾಗ ಅಲ್ಲಿ ಸ್ಕೂಲ್ ಹುಡುಗರಿಗಿರುತ್ತಲ್ಲ ಒಂದು ಮನೋಭಾವ, ಮಾತಾಡಿದ್ರೆ ಅವ್ರೇನ್ ಅನ್ಕೊಂಡ್ಬಿಡ್ತಾರೋ, ಹೇಳಿದ್ರೆ ಇವ್ರೇನ್ ತಪ್ಪು ತಿಳ್ಕೊಂಡ್ಬಿಡ್ತಾರೋ ಅಂತ ಅಷ್ಟು ಇರುವಂಥವ್ರು ಅವರು.
ಇನ್ನೋಸೆಂಟ್ ಇದ್ದಾರೆ.
ಅಂದ್ರೆ ತಪ್ಪಾಗಿ ಮಾತಾಡಬಾರ್ದು ಅಂತ ಇದೆ, ಕೆಟ್ಟದಾಗ ನಡ್ಕೋಬಾರ್ದು ಅಂತ ಇದೆ, ಈ ರೀತಿ ಒಂದಷ್ಟು ವಿಚಾರಗಳಿದೆ. ಸೊ ಅದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಅಂತಂದ್ರೆ, ಪರವಾಗಿಲ್ಲ, ಇವ್ರು ಏನಾದ್ರು ತಪ್ಪಾಗಿ ಮಾತಾಡ್ಬಿಟ್ರು ನಾವು ಅದನ್ನ ಅನ್ಸರ್ಸ್ಕೊಂಡು ಹೋಗೋಣ ಅನ್ನೋ ರೀತಿ ಅನ್ಸುತ್ತೆ. ಹಾಗೆ ಇರುವಂತ ಒಂದು ಬಾಂಡಿಂಗ್ ಅದು. Is a very good friend for life.
And ಮಧ್ಯದಲ್ಲಿ ಸಡನ್ ಆಗಿ ಆಚೆ ಹೋಗ್ಬಿಡ್ತಾರೆ ಅವರು, ಆಮೇಲೆ ಒಳಗಡೆ ಬರ್ತಾರೆ. ಸೊ ಅವಾಗ ಏನು ಗೊತ್ತಾಗಿರ್ಲಿಲ್ಲ ನಮ್ಗೆ, ಏನ್ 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 ಅಂತ ಅನ್ಕೊಂಡಿದ್ರಿ, ಎಲ್ಲ ಡಿಸ್ಕಸ್ ಮಾಡಿದ್ದೀನಿ, ಏನಕ್ಕೂ ಆಚೆ ಹೋದ್ರು?
ಅಂದ್ರೆ ನಾವ್ ಅನ್ಕೊಂಡಿದ್ವಿ ಮನೆಯಲ್ಲಿ ಯಾರಿಗೋ ಹುಷಾರಿಲ್ಲ ಅಂದ್ರೆ ಹೇಳ್ತಿದ್ರು ಅವ್ರವ್ರ ದೊಡ್ಡಪ್ಪನ್ಗೆ ಯಾರಿಗೋ ಇಲ್ಲಿಗೆ ಬರಕ್ ಮುಂಚೆ, ಅಂದ್ರೆ ಬಿಗ್ ಬಾಸ್ ಬರಕ್ ಮುಂಚೆ ಏನೋ ತೊಂದರೆ ಆಯ್ತು, ಆ ಥರದ್ದೇನೋ ಒಂದು ಹೇಳ್ಕೊಂಡಿದ್ರು, ಹೆಲ್ತ್ ಇಶ್ಯೂಸ್ ಇದೆ ಅಂತ ಅಂದ್ಬಿಟ್ಟು. ಸೊ ನಾವೇನ್ ಅನ್ಕೊಂಡ್ವಿ, ಮೋಸ್ಟ್ಲಿ ಮನೆಯಿಂದ ಯಾರೋ ಏನೋ ಆಗೋಗಿದೆ, ಅದಕ್ಕೋಸ್ಕರ ಇವ್ರು ಹೋಗಿದ್ದಾರೆ. ಆ್ಯಂಡ್ ವಾಪಸ್ ಬಂದ ಮೇಲೆ ಕನ್ಫರ್ಮ್ ಆಗೋಯ್ತು, ಓ ಕಾರ್ಯಗಿರಿ ಎಲ್ಲ ಏನೋ ಥರದ್ದೇನೋ ಮುಗಿಸ್ಕೊಂಡ್ ಬಂದಿದ್ದಾರೆ ಇವರು ಅನ್ನೋ ಥರದ್ದೇನೋ ಒಂದಾಯ್ತು. ಬಟ್ ಆಚೆ ಬಂದು ನೋಡಿದ್ಮೇಲೆ ಗೊತ್ತಾಯ್ತು ಅದು ಡಿಫ್ರೆಂಟ್ ಟಾಪಿಕ್ ಅಂತ. ಬಟ್ I feel he is very strong. ಇಂಥ ವಿಚಾರಗಳನ್ನು ಡೈಜೆಸ್ಟ್ ಮಾಡಿಕೊಂಡು ಮತ್ತೆ ಬಂದು ಏನೂ ಗೊತ್ತಿಲ್ಲದಿರೋ ಹಾಗೆ ಅಲ್ಲಿ ಇದ್ದು ಅಲ್ಲಿ ಇರೋದ್ರ ಜೊತೆಗೆ ಅವ್ರಿಗೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಇವಾಗ ಅರ್ಥ ಆಗ್ತದೆ, ಅವ್ರು ಯಾಕೆ ಅಷ್ಟು ಹಠ ಮಾಡಿದ್ರು ಅವತ್ತು ಮನೆಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಂತ. ಸೊ ಇಂಥ ಕೆಲವೊಂದು ವಿಚಾರಗಳನ್ನು ನೋಡಿದ್ರೆ I feel he is very strong.
And ಆ ಒಂದು ಇನ್ಸಿಡೆಂಟ್ ಆದ್ಮೇಲೆ ಮತ್ತೊಂದು ಇನ್ಸಿಡೆಂಟ್ ಬಂದಿದ್ದೆ ನಿಮ್ಮ ಮೇಲೆ, ಗೊತ್ತಾಯ್ತು ಅದೇನು ಅಂತ? ಏನದು ಆಕ್ಚುಲಿ ನಡೆದಿದ್ದು?
ಅಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂತ ಪದಗಳ ಬಳಕೆ ಆಗಲಿಲ್ಲ. ಕೇಳಿಸ್ಕೊಳ್ಬೇಕಾದ್ರೆ ಅವರೆಲ್ಲ ಸ್ವಲ್ಪ ತಪ್ಪಾಗಿ ಕೇಳಿಸ್ಕೊಂಡಿದ್ದಾರೆ. ಅದರ ಕ್ಲಾರಿಟಿ ಕೂಡ ಕೊಟ್ಟಿದ್ದೀವಿ, ಸಿಕ್ಕಿದೆ. ಅದರ ಒಂದು ರೆಕಾರ್ಡಿಂಗ್ಸ್ ಎಲ್ಲಾನು ಕೊಟ್ಟಿದ್ದಾರೆ. ಹೇಳದೇ ಇರೋ ಒಂದು ಮಾತಿಗೆ ಅವರು ಒಬ್ರು ಆಪಾದನೆ ಹೊರಿಸ್ತಾರೆ ಅಂತಂದ್ರೆ ಅದು ಅವ್ರಿಗೆ ಅರ್ಥ ಆಗಬೇಕು ಎಷ್ಟು ನ್ಯಾಯ ಅಂತ ಅಷ್ಟೇ, ಅದ್ರ ಮೇಲೆ ಇನ್ನೇನೂ ಇಲ್ಲ.
No reaction. S.